World Diabetes Day ಪ್ರಯುಕ್ತ ನಾವಿದ್ವಿ ಗುಡೂಜಿ ದಿ ಆಯುರ್ವೇದಿಸಮ್ನಲ್ಲಿ. ನನ್ನ ಜೊತೆ ಡಾಕ್ಟರ್ ಇದ್ದಾರೆ. ಡಾಕ್ಟರ್, ನಮಸ್ತೆ.
ನಮಸ್ತೆ, I am Doctor Radhika. ನಾನು ಗುಡುಚಿ ಆಯುರ್ವೇದದಲ್ಲಿ ಕನ್ಸಲ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದೀನಿ. So today let us know about gestational diabetes. So ಇದು ಡ ಪ್ರೆಗ್ನೆನ್ಸಿನಲ್ಲಿ ಬರುವಂಥ ಡಯಾಬಿಟಿಸ್. ಸೊ ಈಸಿಯಾಗಿ ಅರ್ಥ ಆಗಬೇಕಾದ್ರೆ ಎರಡು ವಿಭಾಗವಾಗಿ ವಿಂಗಡಿಸ್ಬೇಕಾದ್ರೆ, ಒಂದು ಮೊದಲೇ ಡಯಾಬಿಟಿಸ್ ಇರ್ತಕ್ಕಂಥವ್ರು ಪ್ರೆಗ್ನೆಂಟ್ ಆದಾಗ ಬರುವಂಥದ್ದು, ಇಲ್ಲ ಎಲ್ಲ ನಾರ್ಮಲ್ ಆಗಿತ್ತು, ಸಡನ್ನಾಗಿ ಪ್ರೆಗ್ನೆನ್ಸಿಲಿ ಡಯಾಬಿಟಿಸ್ ಬಂದಿದೆ ಅನ್ನುವಾಗಲೂ we categorize into gestational diabetes. So ಇದು ಆಮ್, ಒಂದು ಪ್ರೀ ಡಯಾಬಿಟಿಕ್ ಸ್ಟೇಜಲ್ಲಿ ಇರ್ಬೋದು, ಇಲ್ಲ ಮೊದಲೇ ಡಯಾಬಿಟಿಸ್ ಇರ್ಬೋದು, ಇಲ್ಲ conditions like P C O D, ಇಲ್ಲ ಅವ್ರಿಗೆ ಓವರ್ ವೆಯ್ಟ್, ಒಬೆಸಿಟಿ, ಇಲ್ಲ ಪಿ ಆ, ಇದೆಲ್ಲ ಇನ್ಸುಲಿನ್ ರೆಸಿಸ್ಟೆನ್ಸ್ ಇರುವಂಥ ಲಕ್ಷಣಗಳು. ಸೊ ಇದೆಲ್ಲ ಇರಬೇಕಾದ್ರೆ ಪ್ರ ಪ್ರೆಗ್ನೆನ್ಸಿ ಟೈಮಲ್ಲಿ ಶುಗರ್ ಶೂಟಪ್ ಆಗುತ್ತೆ. So then also we call it as gestational diabetes ಅಂತ ಹೇಳಿ. ಸೊ ಇದು ಆಮ್, ಈಗ ಮೊದಲೇ ಡಯಾಬಿಟಿಸ್ ಇರುವಾಗ ಬರೋದಂತ ಹೇಳಿದ್ರೆ ಮೇ ಬಿ ಫ್ಯಾಮಿಲಿ ಹಿಸ್ಟ್ರಿನೂ ಇರಬಹುದು, ಅವ್ರ ತಾಯಿಗೆ ಅಥವಾ ಅವ್ರುಗಳಿಗೂ ಮೊದಲೇ ಗರ್ಭಾವಸ್ಥೆನಲ್ಲಿ ಡಯಾಬಿಟಿಸ್ ಇರಬೇಕಾದ್ರೂ there is a chances that a pregnant lady will get gestational diabetes. So ಇದು ಹೇಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಲಕ್ಷಣಗಳು ಬರಲ್ಲ, because ಎಲ್ಲ ಲಕ್ಷಣಗಳು ಪ್ರೆಗ್ನೆನ್ಸಿ ಲಕ್ಷಣದ್ದು ಓವರ್ಲ್ಯಾಪ್ ಆಗುತ್ತೆ. ಸೊ ಪ್ರತಿ ಚೆಕಪ್ಗೆ ಹೋದಾಗ better to do one fasting blood report. ಖಾಲಿ ಹೊಟ್ಟೆಲಿ ಒಂದು ಸತಿ ಶುಗರ್ ಚೆಕ್ ಮಾಡಿಸೋದು ತುಂಬ ಒಳ್ಳೆಯದು. ಇಲ್ಲ ಮರ್ತೋಯ್ತು, suppose we have missed that ಅಂತ ಹೇಳಿದಾಗ, ಆ್ಯಸ್ ಅ ಡಾಕ್ಟರ್ ನಾವು ಇಪ್ಪತ್ತ್ನಾಲ್ಕು ಇಂದ ಇಪ್ಪತ್ತೆಂಟು ವೀಕಲ್ಲಿ ಆವಾಗ ಜಿ ಟಿ ಟಿ ಟೆಸ್ಟ್ ಅಂತ ಹೇಳಿ ಮಾಡ್ತೀವಿ ಕಂಪಲ್ಸರಿ. ಸೊ ಅದರಿಂದ ಕೂಡ ಗೊತ್ತಾಗತ್ತೆ. ಸೊ ಇದರಿಂದ ಏನೇನು ತೊಂದರೆ ಆಗ್ಬೋದು ಅಂತ ಹೇಳಿದ್ರೆ, ಆ, ಮ- ಆ, ಮಗುಗೆ ಹಾರ್ಮೋನಲ್ ಚೇಂಜಸ್ ಆಗ್ಬೋದು, ಲೈಕ್ ಗ್ರೋತ್ ಹಾರ್ಮೋನ್ಸ್ ಇನ್ಕ್ರೀಸ್ ಆಗಿ ಮಗುದು ವೆಯ್ಟ್ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಕಡಿಮೆ ಇರ್ಬೋದು. So we have to opt for C section. ಅಥವಾ ಮೇ ಬಿ ಫ್ಯೂಚರ್ ಡೇಸಲ್ಲಿ ಮಗುಗೂ ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. So we have to take care about that. And ತಾಯಿನೂ ಕೂಡ she has to maintain her life style, like ಜೀವನ ಶೈಲಿ ಇರ್ಬೋದು, ಆಹಾರ ಪದ್ಧತಿ ಇರಬಹುದು, ಇದನ್ನೆಲ್ಲ ಬದಲಾಯಿಸ್ಕೊಳ್ಬೇಕಾಗತ್ತೆ. ಈವನ್ ಪ್ರೆಗ್ನೆನ್ಸ್ ಡಯಾಬಿಟಿಸ್ ಇರಬೇಕಾದ್ರೆ ಡೆಲಿವರಿ ಆದಮೇಲೆ ಕೂಡ, ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಕೂಡ she has to go for a sugar checkup. So ಅದಾದಮೇಲೆ ಆಲ್ಮೋಸ್ಟ್ ಒಂದು ಫೈವ್ ಇಯರ್ಸ್ ತನಕನೂ ರೆಗ್ಯುಲರಾಗಿ ಶುಗರ್ ಮಾನಿಟ್ರ್ ಮಾಡೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಒಂದು ಸತಿ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಅನ್ನೋದು ಬಂದ ಬಂದಿರಬೇಕಾದ್ರೆ ಲೇಟರ್ ಆನ್ ಇನ್ ಲೈಫ್ ಯಾವಾಗ ಬೇಕಾದರೂ ಅವ್ರಿಗೆ ಲೈಫಲ್ಲಿ ಮತ್ತೆ ಡಯಾಬಿಟಿಸ್ ಬರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ she has to take care in her food and life style. So ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಲಿ ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಇದರಿಂದ ಅವರು ಡಯಾಬಿಟಿಸಿಂದ ದೂರ ಇರಬಹುದು. ಸೊ ನಮ್ಮಲ್ಲಿ ಅಂದರೆ ಗುಡುಚಿ ಆಯುರ್ವೇದದಲ್ಲಿ ನಾವು ಸುಮಾರು ಈ ಜಸ್ಟೇಷನಲ್ ಡಯಾಬಿಟಿಸ್ ಇರುವಂಥ ಪ್ರೆಗ್ನೆಂಟ್ ಲೇಡೀಸ್ಗೆ we have reversed the diabetic state ಅಂತ ಹೇಳಿದ್ರೆ ಅವರು ಮತ್ತೆ ಇನ್ನು ಮುಂದಕ್ಕೆ ಡಯಾಬಿಟಿಸ್ ಮೆಡಿಸಿನ್ಸ್ ಆಗಲಿ ಅದು ಯಾವುದು ತಗೊಳ್ಳೋವಂಥ ಅವಶ್ಯಕತೆ ಇರಲ್ಲ. ನಾವು ಹೇಳುವಂತಹ ಆಹಾರ ಕ್ರಮನ ಹಿತಮಿತವಾಗಿ ಮಾಡಿಕೊಂಡು ಇದ್ದರೆ they will get out of this gestational diabetes or the diabetes which they get in the future.
ಒಂದು ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದರೆ ಈ ಡಯಾಬಿಟಿಸ್ ಹೆರಿಡಿಟಿನ? ಸೊ ಅಪ್ಪಂಗಿತ್ತು ಮಗಂಗೆ ಬಂತು, ಅಮ್ಮಂಗಿತ್ತು ಮಗ್ಳಿಗೆ ಬಂತು, ಈ ಥರದ್ದೇನಾದರೂ ಇದೆಯಾ? ಅಕಸ್ಮಾತ್ ಈ ಥರದ್ದಿದ್ರೆ ನಮ್ಮ ಮನೇಲಿ ನಮ್ಮ ಪೇರೆಂಟ್ಸ್ಗಿದ್ರೆ ನಾವು ಯಾವ ರೀತಿ ಪ್ರಿಕಾಷನ್ ತಗೋಬೇಕು? ಅದನ್ನು ಡಾಕ್ಟರ್ ಹತ್ರನೇ ಕೇಳ್ಬಿಡ್ತೀನಿ. ನಮಸ್ತೆ ಮೇಡಮ್. ಸೊ ನನ್ನ ಪ್ರಶ್ನೆಗೆ ಉತ್ತರ.
ಸೊ ಈಗ ಸಪೋಸ್ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂದರೆ ನಮ್ಮ ಮನೆಯಲ್ಲಿ ತಂದೆ ತಾಯಿ ಇಲ್ಲ ನಮ್ಮ ಸಿಬ್ಲಿಂಗ್ಸ್ಗೆ, ಅಣ್ಣ ತಮ್ಮಂದ್ರಿಗೆ ಯಾರಿಗಾದರೂ ಡಯಾಬಿಟಿಸ್ ಇದ್ದರೆ ನಮಗೆ ಬರುತ್ತಾ ಅನ್ನೋದು ಮೇಡಮ್ ಪ್ರಶ್ನೆ ಆಗಿತ್ತು. ಸೊ ಅದು ಬರುವಂಥ ಚಾನ್ಸಸ್ ಇರುತ್ತೆ. ಯಾವಾಗ ಅಂತ ಹೇಳಿದ್ರೆ ನಾವು ಲೈಫ್ ಸ್ಟೈಲ್ ಸರಿಯಾಗಿ ಮಾಡ್ಕೊಂಡಿಲ್ಲ, ಆಹಾರ ಪದ್ಧತಿ ಸರಿ ಇಲ್ಲ. ಏನು ಲೈಫ್ ಸ್ಟೈಲ್ ಅಂದರೆ ಬೇಸಿಕಲಿ ತುಂಬ ಸೆಡೆಂಟ್ರಿ ಲೈಫ್ ಸ್ಟೈಲ್ ನಮ್ಮದು, ಏನು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, like twenty four bar seven system ಮುಂದೆ ಇರ್ತೀವಿ, ಆರ್ ಲಾಂಗ್ ಸಿಟ್ಟಿಂಗ್ ಅವರ್ಸು, ಏನು ಫಿಸಿಕಲ್ ಮೂಮೆಂಟ್ ಇಲ್ಲ. ಆಹಾರ ಪದ್ಧತಿ ಅಂತ ಬರೋದಾದರೆ ತುಂಬ ಕಾರ್ಬೋಹೈಡ್ರೇಟ್ ಜಾಸ್ತಿ ತೊಗೊಳ್ತೀವಿ ಈಗ, ಆಮೇಲೆ ಜಂಕ್ ಫುಡ್ ಜಾಸ್ತಿ, ಅಂದರೆ ಈಗ ತಟ್ಟೆ ತುಂಬ ಅನ್ನ ಹಾಕ್ಕೊಳ್ಳೋದು, ಸೈಡಲ್ಲಿ ಸ್ವಲ್ಪ ಸ್ವಲ್ಪ ತರಕಾರಿ ತಿನ್ನೋದು, that is basically a wrong lifestyle and wrong food habit also. So more of vegetables ತೊಗೊಳ್ಬೇಕು, ಫೈಬರ್ ರಿಚ್ ಫುಡ್ ತೊಗೊಳ್ಬೇಕು, ಮೋರ್ ಆಫ್ ಪ್ರೋಟೀನ್ಸ್ ಇರುವಂಥ ಆಹಾರ ತೊಗೊಳ್ಬೇಕು. ಲೈಕ್ ಒಂದು ಪ್ಲೇಟ್ ಅಂತ ಸಪೋಸ್ ನಮ್ಮ ಡಯಟ್ ಅಂತ ಬರೋದಾದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಪ್ರೋಟೀನ್ ಇರಬೇಕು, ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಕಾರ್ಬೋಹೈಡ್ರೇಟ್ ಇರಬೇಕು, ಅಂದರೆ ರಾಗಿ, ಜೋಳ ಇಲ್ಲ ರೈಸ್ ಆ ಥರದ್ದು, ಇಲ್ಲ ಚಪಾತಿ. ಇನ್ನು ಫಿಫ್ಟಿ ಪರ್ಸೆಂಟ್ ಭಾಗದಲ್ಲಿ ನಾವು ನಮ್ಮ ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಬೇಕು ನಮ್ಮ ಆಹಾರದಲ್ಲಿ. ಸೊ ಬೇಸಿಕಲಿ ಇದನ್ನು ಟೈಪ್ ಟು ಡಯಾಬಿಟಿಸ್ ಅಂತ ಹೇಳ್ತೀವಿ. ಲೈಫ್ ಸ್ಟೈಲ್ ಸರಿ ಇಲ್ಲದೆ ಇರಬೇಕಾದ್ರೆ ಇದು ಬರುವಂಥದ್ದು. ಸೊ ನಮ್ಮ ತಂದೆಗಿದೆ, ತಾಯಿಗಿದೆ, ನಮಗೆ ಬರ್ ಬಂದೇ ಬರುತ್ತೆ ಅನ್ನೋದೇನೂ ಇಲ್ಲ. ತಂದೆ ತಾಯಿಯಿಂದ ಆಸ್ತಿ ಬಂದಿದ್ದು ಮಾತ್ರ ಇಟ್ಕೊಳ್ಳೋಣ, ಡಯಾಬಿಟಿಸ್ ಬಂದಿರೋದನ್ನ ಇಟ್ಕೊಳ್ಳೋದು ಬೇಡ. ಸೊ ಅದಕ್ಕೆ ಬೆಸ್ಟ್ ಆಪ್ಷನ್ ಅಂತ ಹೇಳಿದ್ರೆ ನಾವು ಗುಡುಚಿ ದಿ ಆಯುರ್ವೇದಿಸಮ್ಗೆ ಬರೋದು. ಇಲ್ಲಿ ನಾವು ಎಲ್ಲ ಟೈಪ್ ಟು ಡಯಾಬಿಟಿಸ್ನ, ಆಮೇಲೆ type one and even gestational ಡಯಾಬಿಟಿಸ್ನ reverse ಮಾಡ್ತೀವಿ. So you can opt for the best choice in Guduchi Ayurvedism.
ಇವತ್ತಿನ ಯೂತು ಏನು ಮಾಡ್ತಾರೆ ಅಂದರೆ, so precaution is better than cure ಅಂತ ಹೇಳ್ತಾರೆ, ಅದು ಹೌದು. ಬಟ್ ಆದರೆ ನಮಗೆ ಡಯಾಬಿಟಿಸ್ ಬಂದಿದೆಯಾ, ಏನು ಕತೆ, ಅದು ಏನು ಕೆಲವ್ರಿಗೆ ಗೊತ್ತಾಗೋದೇ ಇಲ್ಲ. ಕೆಲವ್ರಿಗೆ ಬಂದಿದ್ರು ಕೂಡ ಅವರು ಸೇಮ್ ರುಟೀನ್ ಫಾಲೋ ಮಾಡ್ಕೊಂಡಿರ್ತಾರೆ. ಸೊ ಇಂಥವ್ರು ಏನು ಮಾಡಬೇಕು? ಏನಾದರೂ ಟಿಪ್ಸ್ ಇದೆಯಾ? ನಾವು ಕೇಳ್ಬೇಡ ಅಲ್ಲ. ಹಲೋ ಸರ್, ನಮಸ್ತೆ.
ನಮಸ್ತೆ ಮ್ಯಾಮ್. ಸೊ ಏನಾಗುತ್ತೆ ಅಂದರೆ, ಈ ಡಯಾಬಿಟಿಸ್ ಬಂದಾಗ ಮೆಜರ್ಮೆಂಟ್, ಪ್ರತಿಯೊಂದು ಡಯಾಬಿಟಿಸ್ ಅಂತಲೇ ಇಲ್ಲ, ಯಾವುದು ನಾವು ಮೆಜರ್ ಮಾಡ್ತೀವಿ ಅದನ್ನು ನಾವು ಇಂಪ್ರೂವ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನನಗೆ ಎಕ್ಸಾಮಲ್ಲಿ ಪಾಸ್ ಆಗಬೇಕಂದ್ರೆ ಮೂವತ್ತೈದು ಮಾರ್ಕ್ಸ್ ಕೊಡಬೇಕು, that's a measurement. ಮೂವತ್ತೈದಕ್ಕಿಂತ ಕೆಳಗಡೆ ತೊಗೊಂಡ್ರೆ ಫೇಲ್ ಅಂತ ಅರ್ಥ. ಹೀಗಾಗಿ ಡಯಾಬಿಟಿಸಲ್ಲೂ ಕೂಡ ನಾರ್ಮಲ್ ರೇಂಜ್ ಏನಿದೆ ಮತ್ತು ಎಕ್ಸ್ಟ್ರೀಮ್ ರೇಂಜ್ ಏನಿದೆ ಅಂತ ಗೊತ್ತಾಗುತ್ತೆ. ಸುಮಾರು ಜನ ಹೇಳ್ತಾರೆ ನನಗೆ ಗೊತ್ತಾಗುತ್ತೆ, ನನಗೆ ಶುಗರ್ ಜಾಸ್ತಿ ಇದ್ದರೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಅಸಂಪ್ಷನಲ್ಲೇ ಕೂತ್ಕೊಡ್ತಾರೆ.
ಸುಮಾರು ಜನರಿಗೆ ಈಗ ಎಚ್ ಬಿ ಒನ್ ಸಿ ತುಂಬ ಜಾಸ್ತಿ ಇರುತ್ತೆ, ಸಿಂಪ್ಟಮ್ಸ್ ಏನೂ ಕಂಡಿರಲ್ಲ, ಅವ್ರ H B one C nine ಆಗಿರುತ್ತೆ. ಸಡನ್ ಆಗಿ ತ್ರೀ ಫೋರ್ ಮಂತ್ಸ್ ಆದಮೇಲೆ ಅವರಿಗೆ ಒಂದು ದಿವಸಕ್ಕೆ ಸಡನ್ ಆಗಿ ಎಲ್ಲ ಸಿಂಪ್ಟಮ್ಗಳು ಕಾಣಕ್ಕೆ ಶುರು ಆಗಿರ್ತವೆ, ಅದು ನೆಗ್ಲೆಕ್ಟ್ ಮಾಡ್ತಾ ಬರ್ತಾರೆ. ಸೊ ದಯವಿಟ್ಟು ರೆಗ್ಯುಲರ್ ಪಿರಾಡಿಕ್ ಮೆಜರ್ಮೆಂಟ್ಸ್ ಏನಿದೆಲ್ಲ ತುಂಬ ಮುಖ್ಯ ಆಗುತ್ತೆ. ನೀವೇನು ಡಯಾಬಿಟಿಕ್ ಪೇಷಂಟ್ಸ್ ಇದ್ದರೆ at least once in three months H B one C ಮಾಡೋಂತಕ್ಕಂಥದ್ದು, ಮತ್ತು ರೆಗ್ಯುಲರ್ ಆಗಿ ನಿಮ್ಮ ಮನೇಲಿ ರ್ಯಾಂಡಮ್ ಬ್ಲಡ್ ಶುಗರ್ ಚೆಕ್ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡ್ತಾ ಹೋಗಿ. ನನಗೆ ಗೊತ್ತು, ನನಗೆ ಗೊತ್ತಾಗುತ್ತೆ ಅಂತವನ್ನು ಆ ಒಂದು ಉಡಾಫೆಯಲ್ಲಿ ಹೋಗಬೇಡಿ, ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಮತ್ತು ಎಲ್ಲಕ್ಕಿಂತ ಮುಖ್ಯ ಅಂತಂದರೆ, ತುಂಬ ತುಂಬ ಜನ ಕೇಳ್ತಿದ್ರು ಯಾಕೆ ಮೆಜರ್, ನಮ್ಗೆ ಯಾಕೆ ಬಿಟ್ಟು ಮೆಜರ್ ಮಾಡೋದು ಅಂತಂದ್ಬಿಟ್ರೆ, ಏನು ಮಾಡೋದಪ್ಪ, ಏನು ಮಾಡೋದ್ರಿಂದ ಆಚೆ ಬರೋಕ್ಕಂತೂ ಆಗಲ್ಲ ಅಂತ ಹೇಳ್ತಿದ್ರು. ಸುಮಾರು ಜನರಿಗೆ ನಾವು ಡಯಾಬಿಟಿಸಿಂದ ಆಚೆ ತೆಗೆದಿದ್ವಿ. ನಾವು ಏನು ಹೇಳ್ತಿದ್ವಿ ಅಂತಂದರೆ, ಈಗ ಇನ್ಸುಲಿನ್ ಪೇಷಂಟ್ಸ್ ತಗೋ ಇನ್ಸುಲಿನ್ ತಗೊಳ್ಳೋ ಪೇಷಂಟ್ಗಳಿಗೆ ಹೇಳ್ತಿದ್ವಿ, ನೀವು ಗುಡುಚಿಗೆ ಬಂದಾಗ ಡೇ ಒನ್ನಲ್ಲಿ ಎಷ್ಟು ಯೂನಿಟ್ಸ್ ಆಫ್ ಇನ್ಸುಲಿನ್ ತೊಗೊಳ್ತಿದ್ರಿ, ಒನ್ ಮಂತ್ ಆಗೋಷ್ಟೊತ್ತಿಗೆ ಅಥವಾ ಫಾರ್ಟಿ ಫೈವ್ ಡೇಸ್ ಆಗೋಷ್ಟೊತ್ತಿಗೆ ಅವ್ರು ಕಂಪ್ಲೀಟ್ ಇನ್ಸುಲಿನ್ ಯೂನಿಟ್ಸ್ನ ವಿಡ್ರಾ ಮಾಡಿರ್ತಿದ್ವಿ. ಸೊ ನಿಮ್ಗೆ ಗೊತ್ತಾಗುತ್ತೆ, ನೀವು ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಇಪ್ಪತ್ತು ಹದಿನೆಂಟರಿಂದ ಇಪ್ಪತ್ತು ಯೂನಿಟ್ಸ್ ತಗೊಳ್ಳೋರು ಬರ್ತಾ ಬರ್ತಾ ಕ್ರಮೇಣ ಕಡಿಮೆ ಮಾಡಿಬಿಟ್ಟು ಫೋರ್ಟಿ ಫೈವ್ ಡೇಸಲ್ಲೇ ಜೀರೋ ಯೂನಿಟ್ಸಿಗೆ ಮಾಡಿದಾಗ ಅದು ನಿಮಗೆ ಗೊತ್ತಾಗುತ್ತೆ, ಫಾರ್ಟಿ ಫೈವ್ ಡೇಸ್ ಹಿಂದೆ ನಾನು ಎಲ್ಲಿದ್ದೆ, ಇವಾಗ ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಪ್ರತಿಯೊಬ್ಬರು ತಮ್ಮ ಶುಗರ್ ಲೆವೆಲ್ಲು ಮತ್ತು ಏನು ಮೆಡಿಕೇಷನ್ ತಗೊಳ್ತಿದೆ ಅದರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ತಿದೆಯಾ ಇಲ್ಲ ಅನ್ನೋದು ತುಂಬ ಮೆಜರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಶುಗರ್ ಲೆವೆಲನ್ನು ಮ್ಯಾನೇಜ್ ಮಾಡೋಕೆ ಹೋಗ್ಬಿಟ್ಟು ಏನು ಮಾಡ್ತಾರೆ ಅಂತಂದರೆ, ತುಂಬ ಜನಗಳು ಈ ಲೋ ಜಿ ಐ ಫುಡ್ ತೊಗೊಳ್ತಾರೆ. ಲೋ ಜಿ ಐ ಅಂತಂದರೆ ಅದರಲ್ಲಿ ಗ್ಲೂಕೋಸ್ ಅಥವಾ ಸ್ಲೋ ಆಗಿ ಗ್ಲೂಕೋಸ್ ರೇಸ್ ಮಾಡ್ತಕ್ಕಂಥದ್ದು ಅಥವಾ ಶುಗರ್ ಕಂಟೆಂಟ್ ಕಡಿಮೆ ಇರತಕ್ಕಂಥ ಫುಡ್ ತೊಗೊಳ್ತಿರ್ತಾರೆ. ಅದನ್ನು ತೊಗೊಂಡಾಗ ಆ ಒಂದು ಗಳಿಗೆಗೆ, ಆ ಒಂದು ಡೇಗೆ, ಆ ಒಂದು ಮೂಮೆಂಟ್ಗೆ ನಿಮಗೆ ಬ್ಲಡ್ ಶುಗರಲ್ಲಿ ಡ್ರಾಪ್ ಆಗಿರ್ತದೆ. ಬಟ್ ಅದೇ ಡಯಟನ್ನು ಲೈಫ್ನ ಮಾಡ್ಕೊಂಡು ಹೋಗ್ಬಿಟ್ರೆ ಬೇರೆ ನ್ಯೂಟ್ರಿಯೆಂಟ್ಸು ಕೊರತೆ ಆಗ್ತಾ ಹೋಗುತ್ತೆ ಬಾಡಿಲಿ. ಸೊ ಸುಮಾರು ಜನ ಏನು ಮಾಡ್ತಾರೆ ಅಂದರೆ, ಆ ಫುಡ್ ತೊಗೊಳ್ತಿರ್ತಾರೆ, ಆ ಫುಡ್ ತೊಗೊಂಡಾಗ ನಿಮಗೆ ಕಡಿಮೆ ಆಗ್ತದೆ. ಹಾಗಂತ ಬಿಟ್ಟು ಅದೇ ಫುಡ್ನ ಲೈಫ್ ಲಾಂಗ್ ತೊಗೊಂಡ್ಬಿಟ್ರೆ ಬೇರೆ ನೀವು ಬೇರೆ ಸಮಸ್ಯೆಗಳು ಶುರು ಆಗ್ತಾ ಹೋಗ್ತವೆ. ರೈಟ್ ಮೆಥಡಲ್ಲಿ ನಿಮ್ಮ ಡಯಾಬಿಟಿಸ್ನ ರಿವರ್ಸ್ ಮಾಡ್ಕೊಳ್ಳಿ. Not by just eating low G I food ಒಂದೇ ಒಂದು ದಾರಿ ಅಲ್ಲ, ರೈಟ್ ಗೈಡೆನ್ಸಲ್ಲಿ ರೈಟ್ ಮೆಡಿಕೇಷನ್ ಜೊತೆಗೆ ನಿಮ್ಮ ಡಯಾಬಿಟಿಸ್ನ ರಿವರ್ಸ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.